ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. Sheela Veerabhadrappa YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಬುಧವಾರದ ವ್ಲಾಗು. ನಾನು ಬುಧವಾರ ಬೆಳಗ್ಗೆ ಉಚ್ಚಲಿ ಪೂಜೆ ಮಾಡಿ ಮತ್ತು ತುಳಸಿ ಗಿಡ ಪೂಜೆ ಮಾಡಿ ನಂತರ ದೇವ್ರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ದೇವ್ರ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಗುಡ್ ವೈಬ್ಸು ಮತ್ತು ಪಾಸಿಟಿವಿಟಿ. ದೇವ್ರ ಮುಂದೆ ದೀಪ ಮತ್ತು ದೇವರಿಗೆ ಹೂವು, ಇದನ್ನು ನೋಡಿದಾಗ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ನೀವು ಬೇಕಂದರೆ ಪರೀಕ್ಷೆ ಮಾಡಿ ನೋಡಿ. ಒಂದಿನ ದೇವ್ರ ಪೂಜೆ ಮಾಡೋದು ಬಿಟ್ಟು ಏನೋ ನಮ್ಮ ಮನಸ್ಸಿಗೆ ಏನೋ ಸಮಾಧಾನನೇ ಆಗೋದಿಲ್ಲ, ಆ ಥರ ಆಗುತ್ತೆ. ಹಾಗಾಗಿ ದಿನನಿತ್ಯ ದೇವ್ರ ಪೂಜೆ ಮಾಡಿ. ದೇವರೊಬ್ಬನೇ ನಮ್ಮನ್ನು ಕಾಯೋನು. ಕಷ್ಟ ಸುಖ ಎಲ್ಲ ಕೊಡೋದು ಅವನೇ, ಅದನ್ನೆಲ್ಲ ಬಗೆಹರಿಸೋದು ಅವನೇ. ಹಾಗಾಗಿ ದಿನಾಲೂ ಅವನಿಗೊಂದು ನಮಸ್ಕಾರ ಇರಲಿ. ಸಾಧ್ಯ ಆದರೆ ದೇವ್ರಿಗೆ ಒಂದೊಂದು ಹೂವು ಏರಿಸ್ತಾ ನಿಮ್ಮ ಇಷ್ಟವಾದ ದೇವ್ರ ಹೆಸರನ್ನು ಸ್ಮರಣೆ ಮಾಡ್ತಾ ನೀವು ದೇವ್ರ ಪೂಜೆ ಮಾಡಿ. ಆಗ ಮನಸ್ಸು ಇನ್ನೂ ನಿರಾಳವಾಗುತ್ತೆ, ಕೇಂದ್ರೀಕೃತವಾಗುತ್ತೆ 108 ಸಲ ದೇವ್ರನ್ನ ನಾಮಗಳನ್ನ ಹೇಳೋದ್ರಿಂದ. ಹೀಗೆ ನನ್ನ ದೇವ್ರ ಪೂಜೆ ಆಯಿತು. ನಂತರ ಹಾಲು ಕಾಸಿ ಅಡುಗೆಗೆ ರೆಡಿ ಮಾಡಿಕೊಂಡೆ. ಆ್ಯಸ್ ಯೂಶ್ವಲ್ಲು ನಾವು ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಹೀರೆಕಾಯಿ ಪಲ್ಯ ಇದಕ್ಕೆಲ್ಲ ಸಿದ್ಧತೆ ಮಾಡಿಕೊಂಡೆ ನಾನು. ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಹಾಲು ಕಾಸ್ತಾನೆ ಶೇಂಗಾ ಹುರ್ಕೊಂಡೆ, ಮೆಣಸಿನ್ಕಾಯಿ ಹುರ್ಕೊಂಡಿದ್ದೆ. ಹೀಗೆ ನನ್ನ ದಿನಚರಿ. ನಿಮ್ಮ ದಿನಚರಿ ಎಲ್ಲ ಹೇಗೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ವಲ್ಪ ಮೊಸರಿತ್ತು, ಮೊಸರಿಗೆ ಉದ್ದವಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸಕ್ಕರೆ, ಸ್ವಲ್ಪ ಪುಟಾಣಿ ಪೌಡ್ರು ಹಾಕಿ ಅದನ್ನು ಕಲಿಸ್ಕೊಂಡೆ. ರೊಟ್ಟಿಗೆ ಇದು ಭಾಳ ಟೇಸ್ಟ್ ಆಗುತ್ತೆ. ಚಪಾತಿಗೂ ಕೆಲವೊಬ್ಬರು ಇದನ್ನು ಮಾಡ್ಕೋತಾರೆ. ಪಲಾವು, ಬಿರಿಯಾನಿ, ರಾಯ್ತ ಅಂತ ಮಾಡ್ತಾರಲ್ಲ, ಅದೇ ಥರ ನಾವು ರೊಟ್ಟಿಗೂ ಮಾಡ್ತೀವಿ. ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನು ಜರಡಿ ಮಾಡಿಕೊಂಡೆ. ನಂತರ ಬಿಸಿನೀರು ಕಾಸೋಕಿಟ್ಟು ಅದಕ್ಕೊಂದೆರಡು ಹಿಡಿಯುವಷ್ಟು ಹಿಟ್ಟು ಹಾಕಿ ಅದನ್ನು ಜಿಗುಟು ಮಾಡಿಕೊಂಡೆ. ಜಿಗುಟು ಮಾಡಿ ರೊಟ್ಟಿ ಸುಡೋದ್ರಿಂದ ರೊಟ್ಟಿ ತುಂಬ ಮೆದುವಾಗಿ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಜಿಗುಟು ಮಾಡಿಕೊಂಡೆ ರೊಟ್ಟಿ ಸುಡ್ತೀನಿ. ನೀವೆಲ್ಲ ಯಾವ ಥರ ರೊಟ್ಟಿ ಸುಡ್ತೀರಾ? ಜಿಗುಟು ಮಾಡಿಕೊಂಡು ರೊಟ್ಟಿ ಸುಡ್ತೀರಾ ಅಥವಾ ಬಿಸಿನೀರು ಜೋಳದ ಹಿಟ್ಟು ಹಾಕಿ ರೊಟ್ಟಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮನೆಯವರು ಟಿಫನ್ನಿಗೆ ಬಂದಿದ್ದರು, ಅವ್ರಿಗೆ ಹೊಟ್ಟೆ ಹಸುವಾಗಿತ್ತು. ಇವತ್ತು ನಾನು ಸ್ವಲ್ಪ ತಿಂಡಿ ಮಾಡೋ ತಡ ಆಯಿತು. ನನ್ನ ಮಗ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ. ಹಾಗಾಗಿ ಅವನ ಹತ್ರ ಸ್ವಲ್ಪ ಮಾತಾಡ್ತಾ ಕೂತೆ ಬೆಳಗ್ಗೆ ನನ್ನ ಪೂಜೆ ಎಲ್ಲ ಆದಮೇಲೆ. ಹಾಗಾಗಿ ನಾನು ತಿಂಡಿ ಮಾಡೋದು ಲೇಟ್ ಆಯಿತು. ಅವ್ರಿಗೆ ಹಸುವಾಗಿತ್ತು, ಸ್ವಲ್ಪ ಬೇಗ ಮಾಡಿಕೊಡು ಅಂತ ಹೇಳಿದರು.
ಅವ್ರಿಗೆ ಬೇಗ ರೊಟ್ಟಿ, ಹೀರೆಕಾಯಿ ಪಲ್ಯ ಮತ್ತು ಮೊಸರು ಬಜ್ಜಿ, ಶೇಂಗಾ ಚಟ್ನಿ ರೆಡಿ ಮಾಡಿ ಅವ್ರಿಗೆ ತಿಂಡಿ ಹಾಕಿಕೊಟ್ಟೆ. ಅವ್ರು ಟಿಫನ್ ಮಾಡ್ತಾಯಿದ್ರು. ಇದ್ರ ಮಧ್ಯದಲ್ಲಿ ಹೋಗಿ ನಾನು ನನ್ನ ಮಗನಿಗೆ ಎದ್ದೇಳಿಸಿದೆ. ಅವನಿಗೆ ನಿದ್ದೆ ಫುಲ್ ಜೋರಾಗಿತ್ತು. ನೈಟ್ ಡ್ಯೂಟಿ ಮಾಡಿ ಬಂದಿದ್ದ, ಹಾಗಾಗಿ ಅವನು ಎದ್ದೇಳಲಿಲ್ಲ. ನನ್ನ ಮಗ ಜಿಂದಾಲಲ್ಲಿ ವರ್ಕ್ ಮಾಡ್ತಾನೆ. ನೈಟು ಶಿಫ್ಟ್ ಇರೋದ್ರಿಂದ ನೈಟು ಡ್ಯೂಟಿ ಮಾಡಿ ಬಂದು ಮಲಗಿದ್ದ. ಮಧ್ಯಾಹ್ನ ಮೇಲೆ ಎದ್ದೇಳೋದು ಅವನು. ಆದರೂ ಒಮ್ಮೆ ತಿಂಡಿಗಂತ ಎದ್ದೇಳಿಸಿದೆ, ಎದ್ದೇಳಲಿಲ್ಲ. ಇದರ ಮಧ್ಯೆ ನಿಮಗೊಂದು ಬ್ಯೂಟಿ ಟಿಪ್ಸ್ ಹೇಳ್ತೀನಿ. ಹಸಿ ಹಾಲನ್ನು ಐಸ್ ಕ್ಯೂಬ್ ಟ್ರೇ ಒಳಗೆ ಹಾಕಿ ಐಸಾಗಿ ಅದನ್ನು ರೆಡಿ ಮಾಡಿಟ್ಕೊಳ್ಳಿ. ನೀವು ಡ್ರೈ ಸ್ಕಿನ್ನವರಾದರೆ ಇದನ್ನು ಡೈಲಿ ಮುಖಕ್ಕೆ ಮಸಾಜ್ ಮಾಡ್ತಾ ಬನ್ನಿ. ಡೈಲಿ ಮುಖಕ್ಕೆ ಇದನ್ನು ಹಾಕಿ ಮಸಾಜ್ ಮಾಡೋದ್ರಿಂದ ಡ್ರೈ ಸ್ಕಿನ್ ಇರೋದು ಸಾಫ್ಟ್ ಸ್ಕಿನ್ ಆಗುತ್ತೆ. ನಾನು ಇದನ್ನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ನಂದು ಡ್ರೈ ಸ್ಕಿನ್ನು, ಇದರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಈ ಚಳಿಗಾಲದಲ್ಲಿ ಇದರ ಅವಶ್ಯಕತೆ ಜಾಸ್ತಿ. ಚಳಿಗಾಲದಲ್ಲಿ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಹಸಿ ಹಾಲಾಗಿರಬೇಕು. ಹಸಿ ಹಾಲನ್ನು ಐಸ್ ಕ್ಯೂಬ್ ಟ್ರೇ ಒಳಗೆ ಹಾಕಿ ಐಸ್ ಮಾಡಿ ನಂತರ ಅದರಿಂದ ಮಸಾಜ್ ಮಾಡಿಕೊಳ್ಳಿ. ಇದು ಅಗಸೆ ಬೀಜ. 40 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಡೈಲಿ 1 ಸ್ಪೂನ್ ಅಗಸೆ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಾನು ಆಯುಷ್ ಚಾನಲಲ್ಲಿ ಲೇಡಿ ಡಾಕ್ಟ್ರ್ ಹೇಳೋದು ಕೇಳಿದ್ದೆ. ಈಗ ನೋಡಿ ನಂದು ಸ್ಕಿನ್ನು, ನನ್ನ ಮುಖ ತೊಳೆದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೀವು ಈ ಟಿಪ್ಸ್ ಫಾಲೋ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಸ್ನಾನ, ಪೂಜೆ, ತಿಂಡಿ ಇದೆಲ್ಲ ಆದ ನಂತರ ಆ್ಯಸ್ ಯೂಶ್ವಲ್ಲು ಹೆಣ್ಮಕ್ಳು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದು. ನನಗೂ ಸಾಕಷ್ಟು ಪಾತ್ರೆ ಇದ್ವು ಇವತ್ತು, ಪಾತ್ರೆ ಎಲ್ಲ ತೊಳೆದೆ. ನಂತರ ಕೋತಿ ಬಂತು ನಮ್ಮ ಮನೆಗೆ. ಕೋತಿಗಂತಲೇ ನಮ್ಮ ಮನೆಯವ್ರು ಬಾಳೆಹಣ್ಣು ತೊಗೊಂಡು ಇಟ್ಕೊಂಡಿರ್ತಾರೆ. ಅವರು ಈ ಥರ ಪ್ರಾಣಿಗಳಿಗೆಲ್ಲ ಹಣ್ಣುಗಳು ಕೊಡೋದಂದರೆ ತುಂಬ ಪ್ರೀತಿ ಅವರಿಗೆ. ಬಂದಿತ್ತು. ಅವರಿದ್ದರೆ ಅವರನ್ನು ಅವರು ಗುರುತು ಮಾಡಿ ಕೋತಿಗಳು ಅವರಿದ್ದಾಗ ಅವ್ರ ಹಿಂದೆಯೇ ಬರುತ್ತೆ ಶಾಪಿಂದ ಅವ್ರ ಮನೆಗೆ ಬರುವಾಗ. ಇವತ್ತು ಅವ್ರು ಇರಲಿಲ್ಲ, ನಾನೇ ಬಾಳೆಹಣ್ಣು ಕೊಟ್ಟೆ, ತಿಂತು. ನಂತರ ಬಟ್ಟೆ ಎಲ್ಲ ಒಗೆದು ಹಾಕಿದ್ದೆ, ಎಲ್ಲ ಒಣಗಿದ್ವು. ಇನ್ನೂ ಸ್ವಲ್ಪ ಸ್ವಲ್ಪ ಹಸಿ ಇದ್ವು. ಅವನ್ನ ಮಡಚಿಡೋಣ ಅಂತ ನೋಡಿದೆ. ಮಡಚಿಡೋಕ್ಕೆ ಬೇಡ, ಸಂಜೆ ಮಡಚಿದ್ರಾಯ್ತು ಅಂತ ಹಾಗೆ ಬಿಟ್ಟೆ. ನಮ್ಮ ಓನರು ನಮಗೆ ಕೆಂಪು ಮಣ್ಣು ತಂದು ಕೊಟ್ಟಿದ್ದರು. ಗಿಡಗಳಿಗೆಲ್ಲ ಮಣ್ಣು ಹಾಕಿದೆ. ಮನೆ ಮುಂದೆ ಗಿಡಗಳು ಇದ್ದರೆ ಏನೋ ಒಂಥರ ಸಂಭ್ರಮ. ಹಸಿರು ನೋಡಿದ ತಕ್ಷಣ ಕಣ್ಣಿಗೇನೋ ಒಂಥರ ತಂಪು. ನಮ್ಮನೆ ಹಿಂದ್ಗಡೆ ಕಣ ಇದೆ. ಆ ಕಣದಲ್ಲಿ ಆ ಕಣದ ಓನರು ಈರುಳ್ಳಿ ಹಾಕಿದ್ರು. ಅದನ್ನು ತಂದು ಹರಡಿ ಒಂದಿಬ್ಬರು ಲೇಬರ್ ಹತ್ರ ಈರುಳ್ಳಿನ ಕಟ್ ಮಾಡಿಸ್ತಾ ಇದ್ದರು. ಈ ಸಲ ಈರುಳ್ಳಿ ತುಂಬ ಲಾಸ್ ಆಗಿದೆ, ಮಳೆಯಿಂದ ಹಾಳಾಗಿದೆ.
ಇಷ್ಟೊತ್ತಿಗೆ 12:30 ಆಗಿತ್ತು. ನಂತರ ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಸ್ವಲ್ಪ ಬೇಳೆ, ಟೊಮೊಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಹಾಕಿ ಕುಕ್ಕರಿಗೆ ಬೇಯಿಸೋಕಿಟ್ಟೆ. ಇದ್ರ ಮಧ್ಯ ಒಂದೆರಡು ದೊಡ್ಡ ಗಜನಿಂಬೆ ಅಥವಾ ದಡ್ಲಿಕಾಯಿ, ನಿಮ್ಮ ಕಡೆ ಏನಂತೀರೋ, ನಾವು ದಡ್ಲಿಕಾಯಿ ಅಂತೀವಿ, ಗಜನಿಂಬೆ ಅಂತೀವಿ, ಅವನ್ನ ತಂದಿದ್ದರು ನಮ್ಮ ಮನೆಯವರು. ಅದನ್ನು ಕಟ್ ಮಾಡಿ ಉಪ್ಪಲ್ಲಿ ಬೆರೆಸಿಡೋಣ ಅಂತ ಅವನ್ನ ತೊಳ್ಕೊಂಡು ಇಟ್ಕೊಂಡೆ. ಅಕ್ಕಿ ಸ್ವಲ್ಪ ನೆನೆಸ್ಬೇಕು ಅನ್ನಕ್ಕೆ. ಅನ್ನ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಕ್ಕಿ ನೆನೆಸಿದರೆ ಅನ್ನ ಭಾಳ ಮೆದುವಾಗುತ್ತೆ. ಹಾಗಾಗಿ ನಾನು ಅಕ್ಕಿ ನೆನೆಸಿದೆ ಕುಕ್ಕರಿಗೆ. ಬೇಳೆ, ಸೊಪ್ಪು, ಟೊಮೊಟೊ ಬೇಯೋಕಿಟ್ಟು ಅನ್ನಕ್ಕೆ ಅಕ್ಕಿ ನೆನೆಯೋದ್ರಲ್ಲಿ ಈ ಗಜನಿಂಬೆ ಅಥವಾ ದಡ್ಲಿಕಾಯಿ ಇದನ್ನು ತೊಳೆದು ಒಣ ಬಟ್ಟೆಯಿಂದ ಒರೆಸಿ ನಂತರ ಇದನ್ನು ಚೌಕಾಕಾರದಲ್ಲಿ ಕಟ್ ಮಾಡಿಕೊಂಡು ಉಪ್ಪು ಹಾಕಿ ಬೆರೆಸಿಡಬೇಕು. ಇದರ ಸಿಪ್ಪೆ ತುಂಬ ದಪ್ಪ ಇರುತ್ತೆ. ಇದು ಒಂದು 2 ತಿಂಗಳು ಬೇಕು ಇದೆಲ್ಲ ಕಳಿಯೋದಕ್ಕೆ. ಈಗ ನಾನು ಇದನ್ನು ಹೆಚ್ಚಿ ಹಾಕಿದ್ದೀನಿ ಅಂದರೆ ಇದನ್ನು ಜನವರಿ ತಿಂಗಳಲ್ಲಿ ನಾನು ತೆಗೆದು ಬಳಸಬೇಕು. ಇದ್ರ ಸಿಪ್ಪೆ ದಪ್ಪ ಇರೋದ್ರಿಂದ ಇದು ಮೆದುವಾಗೋದು ತುಂಬ ನಿಧಾನ, ಆದರೆ ಆರೋಗ್ಯಕ್ಕೆ ಇದು ಭಾಳ ಒಳ್ಳೆಯದು. ಇದರಲ್ಲಿ ಜೀರ್ಣಶಕ್ತಿ ಜಾಸ್ತಿ ಇರುತ್ತೆ. ಊಟದ ಜೊತೆಗೆ ದಿನ ಒಂದು ಹೋಳು ಇದನ್ನು ತಿನ್ನೋದ್ರಿಂದ ಊಟ ಮಾಡಿರೋ ಎಲ್ಲ ಆಹಾರ ತುಂಬ ಸುಲಭವಾಗಿ ಜೀರ್ಣವಾಗುತ್ತೆ. ನಿಮ್ಮ ಕಡೆ ಈ ನಿಂಬೆಕಾಯಿ, ಗಜನಿಂಬೆಕಾಯಿ ಅಥವಾ ದಡ್ಲಿಕಾಯಿ ಅಂತೀವಲ್ಲ, ಇದು ಸಿಕ್ಕರೆ ನೀವು ಇದನ್ನು ಉಪಯೋಗಿಸಿ. ಹೀಗೆ ಉಪ್ಪಲ್ಲಿ ಹಾಕಿ ಒಂದು ತಿಂಗಳು ನೆನೆಸಿಬಿಟ್ರಿ. ಆಮೇಲೆ ಅದಕ್ಕೆ ಅರಿಶಿನ ಪುಡಿ, ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಸ್ವಲ್ಪ ಬೆಲ್ಲ ಪಾಕ ಮಾಡಿ ಹಾಕಿ, ಸ್ವಲ್ಪ ಖಾರ ಪುಡಿ ಆಗಲಿ ಅಥವಾ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕಿ ಸಾಸಿವೆ ಇಂಗು ಒಗ್ಗರಣೆ ಕುಟ್ಕೊಂಡ್ಬಿಟ್ರೆ ಅದರ ಉಪ್ಪಿನಕಾಯಿ ತಯಾರಾಗುತ್ತೆ. ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಪೌಡ್ರನ್ನ ದಿನ ಬಿಸಿನೀರಲ್ಲಿ ನಾನು ಒಂದು ಚಮಚ ಕುಡಿತೀನಿ. Thank you.